ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕಾಶಿಯ ಆಳಕ್ಕೆ ಇಳಿಯೋಣ.
ನಮಸ್ಕಾರ.
ನಮ್ಮ ಹತ್ರ ಇರೋ ಮೂಲಗಳು ಈ ಊರನ್ನ ಮೋಕ್ಷದ ನಗರಿ ಅಂತ ಕರೀತವೆ.
ಹೌದು.
ಆದರೆ ಯಾಕೆ? ಏನಿದರ ವಿಶೇಷ? ಇಲ್ಲಿರೋ ವಿಶ್ವನಾಥ ಮಂದಿರ, ಆಮೇಲೆ ಗಂಗಾ ತೀರದ ಕಥೆಗಳು, ಇದರ ಹಿಂದಿನ ರಹಸ್ಯಗಳನ್ನ ಸ್ವಲ್ಪ ಬಿಡಿಸ್ ನೋಡೋಣ ಅಲ್ವಾ?
ಖಂಡಿತ. ಕಾಶಿಯ ಕಥೆ ಅಂದ್ರೆ ಅದು ಬರೀ ಹಳೇದಲ್ಲ, ಅದು ಆಮ್, ಯಾವಾಗ್ಲೂ ಜೀವಂತವಾಗಿರೋ ಹಾಗೆ.
ಹ್ಮ್
ನಮ್ಮ ಮೂಲಗಳು ಧರ್ಮದ ಜೊತೆಗೆ ಅದರ ಇತಿಹಾಸ, ಸಮಾಜ, ಅದು ಕಾಲಕ್ಕೆ ತಕ್ಕ ಹಾಗೆ ಹೇಗೆ ಬದಲಾಗಿದೆ ಅಂತಾನೂ ತೋರಿಸ್ತವೆ.
ಸರಿ, ಹಾಗಾದ್ರೆ ಮೊದಲು ಎಲ್ಲರ ಗಮನ ಸೆಳೆಯೋ ವಿಶ್ವನಾಥ ಮಂದಿರದಿಂದಲೇ ಶುರು ಮಾಡೋಣ.
ಓಕೆ.
ಇದು ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಅಂತ ಎಲ್ಲರಿಗೂ ಗೊತ್ತು. ಆದರೆ ಆ, ಜ್ಯೋತಿರ್ಲಿಂಗ ಅಂದ್ರೆ ಸರಳವಾಗಿ ಏನು?
ಹ್ಮ್ ಸರಳವಾಗಿ ಹೇಳೋದಾದ್ರೆ ಜ್ಯೋತಿರ್ಲಿಂಗ ಅಂದ್ರೆ ಶಿವನ ಒಂದು ದೈವಿಕ ಬೆಳಕು ಅಥವಾ ಪ್ರಜ್ಞೆ ಅಂತಾರಲ್ಲ, ಅದರ ಒಂದು ರೂಪ.
ಓ, ಸರಿ ಸರಿ.
ಹೌದು, ಆ ರೂಪದಲ್ಲಿರೋ ಪವಿತ್ರ ಸ್ಥಳ. ಇಲ್ಲಿರೋ ವಿಶ್ವನಾಥ ಲಿಂಗ ಇದೆಯಲ್ಲ, ಅದು ತುಂಬಾನೇ ಮುಖ್ಯವಾದದ್ದು.
ಪುರಾಣಗಳ ಪ್ರಕಾರ ಶಿವನೇ ಇದನ್ನ ಸ್ಥಾಪಿಸಿದ್ದು ಅಂತಾನೂ ಹೇಳ್ತಾರೆ.
ಹೌದು, ಹಾಗೊಂದು ನಂಬಿಕೆ ಇದೆ. ಇಲ್ಲಿ ದರ್ಶನ ಪಡ್ಕೊಂಡ್ರೆ ಮೋಕ್ಷ ಸಿಗುತ್ತೆ ಅನ್ನೋದು ಒಂದು ಆ ಬಹಳ ಗಟ್ಟಿಯಾದ ನಂಬಿಕೆ.
ಮೋಕ್ಷ ಅಂದ್ರೆ ಜನನ ಮರಣಚಕ್ರದಿಂದ ಬಿಡುಗಡೆ ಅಲ್ವಾ?
ಅದೇ ಅದೇ ಸರಳವಾಗಿ ಹಾಗೆ ಹೇಳ್ಬಹುದು.
ಈ ದೇವಸ್ಥಾನದ ಹಿಸ್ಟ್ರಿ ನೋಡಿದ್ರೆ ಅದು ತುಂಬಾ ಸಾರಿ ದಾಳಿಗೆ ಒಳಗಾಗಿದೆ, ನಾಶ ಆಗಿದೆ, ಮತ್ತೆ ಕಟ್ಟಿದ್ದಾರೆ.
ನಿಜ.
ಔರಂಗಜೇಬ್ನ ಕಾಲದಲ್ಲಿ ಹಾಳಾಗಿದ್ದು ಒಂದು ದೊಡ್ಡ ಘಟನೆ.
ಹೌದು, ಅದು ದಾಖಲೆ ಆಗಿದೆ.
ನಮ್ಮ ಮೂಲಗಳಲ್ಲಿ ಇದರ ಪುನರ್ನಿರ್ಮಾಣದ ಬಗ್ಗೆ ಏನಿದೆ? ಕೇವಲ ರಾಜರ್ ಮಾತ್ರನಾ ಕಟ್ಸಿದ್ದು?
ಇಲ್ಲ, ಖಂಡಿತ ಇಲ್ಲ. ಅದೇ ಇಲ್ಲಿರೋ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್.
ಹ್ಮ್
ಮೂಲಗಳು ಹೇಳೋ ಪ್ರಕಾರ ಪ್ರತಿ ಸಾರಿ ಹಾಳಾದಾಗ್ಲೂ ಬರೀ ರಾಜರಷ್ಟೇ ಅಲ್ಲ, ಸಾಮಾನ್ಯ ಜನರು, ಆಮೇಲೆ ವ್ಯಾಪಾರಿಗಳು, ಸಂತರು, ಹೀಗೆ ಸಮಾಜದ ಎಲ್ಲಾ ಹಂತದ ಜನ ಶ್ರದ್ಧೆಯಿಂದ, ಪ್ರಯತ್ನದಿಂದ ಅದನ್ನ ಮತ್ತೆ ಕಟ್ಟಿದ್ದಾರೆ.
ಓ.
ಹಾಗಾಗಿ ಇದು ಕೇವಲ ಒಂದು ಕಲ್ಲಿನ ಬಿಲ್ಡಿಂಗ್ ಅಲ್ಲ, ಇದು ಜನರ ನಂಬಿಕೆಯ ಒಂದು ಆ, ಸಂಕೇತ. ಆ ರೆಸಿಲಿಯನ್ಸ್ ಅಂದ್ರೆ ಮತ್ತೆ ಮೇಲೆದ್ದು ಬರೋ ಶಕ್ತಿ ಇದೆಯಲ್ಲ, ಅದು ನಿಜಕ್ಕೂ ಗಮನಿಸ್ಬೇಕಾದ್ದು.
ವಾ. ಈಗ ನಗರದ ಕಡೆ ಬರೋಣ. ಕಾಶಿ ಅಂದ್ರೆ ವಾರಣಾಸಿ, ಐದು ಸಾವಿರ ವರ್ಷ ಹಳೆಯದು ಅಂತಾರೆ.
ಹೌದು, ಜಗತ್ತಿನ ಅತಿ ಹಳೆಯ ನಗರಗಳಲ್ಲಿ ಒಂದು ಅಂತ ಪರಿಗಣಿಸ್ತಾರೆ.
ಗಂಗಾ ನದಿ ತೀರದಲ್ಲಿರೋ ಘಾಟ್ಗಳು ಇದರ ಜೀವನಾಡಿ ಇದ್ದ ಹಾಗೆ. ಘಾಟ್ ಅಂದ್ರೆ ನದಿಗಿಳಿಯೋ ಮೆಟ್ಲುಗಳು ತಾನೆ?
ಹೌದು, ಮೆಟ್ಟಿಲುಗಳ ಸಾಲು. ಸುಮಾರು ಎಂಬತ್ನಾಲ್ಕು ಘಾಟ್ಗಳಿವೆ ಅಂತ ಹೇಳ್ತಾರೆ.
ಎಂಬತ್ನಾಲ್ಕ?
ಹ್ಮ್ ಪ್ರತಿಯೊಂದಕ್ಕೂ ಅದರದೇ ಕಥೆ, ಅದರದೇ ಮಹತ್ವ ಇದೆ. ಉದಾಹರಣೆಗೆ ದಶಾಶ್ವಮೇಧ ಘಾಟ್.
ಆ ಹೆಸರು ಕೇಳಿದೀನಿ.
ಅಲ್ಲಿ ಬ್ರಹ್ಮದೇವರು ಹತ್ತು ಅಶ್ವಮೇಧಯಾಗ ಮಾಡಿದ್ರು ಅಂತ ನಂಬಿಕೆ. ಹಾಗೇನೆ ಮಣಿಕರ್ಣಿಕಾ ಘಾಟ್.
ಓ, ಅದು ಮಹಾಶ್ಮಶಾನ ಅಂತಾರಲ್ಲ?
ಅದೇ, ಅಲ್ಲಿ ನಿರಂತರವಾಗಿ ಶವಸಂಸ್ಕಾರ ನಡೀತಾನೆ ಇರುತ್ತೆ.
ಕಾಶಿಯಲ್ಲಿ ಸತ್ರೆ ಮೋಕ್ಷ ಸಿಗುತ್ತೆ ಅನ್ನೋ ನಂಬಿಕೆ ಇದೆಯಲ್ಲ, ಅದಕ್ಕೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ? ಮಣಿಕರ್ಣಿಕಾ ಘಾಟ್ನಲ್ಲಿ ಸಂಸ್ಕಾರಕ್ಕೆ ಅಷ್ಟು ಪ್ರಾಮುಖ್ಯತೆ ಯಾಕೆ?
ಖಚಿತವಾಗಿಯೂ ಸಂಬಂಧ ಇದೆ. ಇಲ್ಲಿ ಸಾಕ್ಷಾತ್ ಶಿವನೇ ಆ, ಕೊನೆಯ ಕ್ಷಣದಲ್ಲಿ ತಾರಕ ಮಂತ್ರವನ್ನ ಉಪದೇಶ ಮಾಡಿ ಆತ್ಮಕ್ಕೆ ಮುಕ್ತಿ ಕೊಡ್ತಾನೆ ಅನ್ನೋದು ಒಂದು ಆಳವಾದ ನಂಬಿಕೆ.
ಹ್ಮ್
ನಮ್ಮ ಮೂಲಗಳಲ್ಲಿರೋ ಒಂದು ಒಳನೋಟ ಅಂದ್ರೆ ಇಲ್ಲಿ ಸಾವನ್ನ ಬರೀ ದುಃಖದ ವಿಷಯವಾಗಿ ನೋಡಲ್ಲ.
ಓಹೋ.
ಹೌದು, ಅದೊಂದು ಪ್ರಯಾಣದ ಕೊನೆ, ಒಂದು ಹೇಗ್ ಹೇಳೋದು, ಒಂದು ಬಿಡುಗಡೆ, ಒಂದು ಟ್ರಾನ್ಸ್ಫಾರ್ಮೇಶನ್ ಅಂತ ನೋಡ್ತಾರೆ. ಇದು ಲೈಫ್ ಮತ್ತೆ ಡೆತ್ ಬಗ್ಗೆ ಒಂದು ಯುನೀಕ್ ಪರ್ಸ್ಪೆಕ್ಟಿವ್ ಕೊಡುತ್ತೆ.
ಇದು ನಿಜಕ್ಕೂ ವಿಭಿನ್ನವಾಗಿದೆ. ಸಂಜೆಯ ಗಂಗಾ ಆರತಿ ಬಗ್ಗೆನೂ ಮೂಲಗಳಲ್ಲಿ ಹೇಳಿದೆಯಲ್ಲ?
ಹೌದು, ಗಂಗಾ ಆರತಿ.
ಸಾವಿರಾರು ದೀಪಗಳು, ಗಂಟೆಗಳ ಶಬ್ದ, ಆ ದೃಶ್ಯ, ಅದು ಬರೀ ಒಂದು ಧಾರ್ಮಿಕ ಕಾರ್ಯಕ್ರಮನ ಅಥವಾ ಅದಕ್ಕಿಂತ ಹೆಚ್ಚಿನಾದ್ರೂ ಇದೆಯಾ?
ಖಂಡಿತ ಹೆಚ್ಚು. ಗಂಗಾ ಆರತಿ ಅನ್ನೋದು ಒಂದು ಅದ್ಭುತ ಅನುಭವ, ವಿಜುವಲ್ ಪೋಯೆಟ್ರಿ ಇದ್ದಾಗೆ.
ಹೌದು.
ಅದು ಕೇವಲ ಪೂಜೆ ಅಲ್ಲ, ಅದೊಂದು ಸಮರ್ಪಣೆ, ಕೃತಜ್ಞತೆ ಹೇಳೋ ರೀತಿ. ನದಿ, ಪ್ರಕೃತಿ, ದೇವ್ರು ಇವುಗಳ ನಡುವಿನ ಸಂಬಂಧವನ್ನ ಅದು ತುಂಬಾ ಚೆನ್ನಾಗಿ ತೋರ್ಸುತ್ತೆ.
ಹ್ಮ್
ಮೂಲಗಳ ಪ್ರಕಾರ ಇದು ಕಾಶಿಯ ಕಲ್ಚರಲ್ ಸ್ಪಿರಿಟ್ ಇದೆಯಲ್ಲ, ಅದರ ಒಂದು ಮುಖ್ಯ ಭಾಗ. ಬರೀ ಟೂರಿಸ್ಟ್ಗಳನ್ನಲ್ಲ, ಅಲ್ಲಿನ ಲೋಕಲ್ ಜನರನ್ನು ಒಟ್ಟಿಗೆ ತರೋ ಒಂದು ಸಂಪ್ರದಾಯ.
ಇದು ಆಧ್ಯಾತ್ಮ, ಇತಿಹಾಸ ಆಯಿತು. ಇದರ ಜೊತೆಗೆ ಕಾಶಿಯ ಜ್ಞಾನ ಪರಂಪರೆ ಬಗ್ಗೆನೂ ಕೇಳಿದ್ದೀನಿ. ಕಾಶಿ ವಿಶ್ವವಿದ್ಯಾಲಯ, ಅದು ಹಳೇದು ಅಂತ.
ಹೌದು, ನಮ್ಮ ಮೂಲಗಳ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಕಾಶಿ ಒಂದು ದೊಡ್ಡ ನಾಲೆಜ್ ಹಬ್ ಆಗಿತ್ತು.
ಓಹೋ, ತಕ್ಷಶಿಲೆ ತರಾನೇ ಇಲ್ಲೂ ದೊಡ್ಡ ವಿದ್ಯಾಕೇಂದ್ರಗಳಿದ್ವು. ಬುದ್ಧ, ಮಹಾವೀರರಂತಹ ಜ್ಞಾನಿಗಳು ಇಲ್ಲಿಗೆ ಬಂದಿದ್ರು, ತಮ್ಮ ವಿಚಾರಗಳನ್ನ ಹಂಚ್ಕೊಂಡಿದ್ರು ಅಂತ ಸಹ ಉಲ್ಲೇಖ ಇದೆ.
ಹಾಗಾದ್ರೆ ಇದು ಬರೀ ಸ್ಪಿರಿಚುವಲ್ ಸೆಂಟರ್ ಅಲ್ಲ, ಇಂಟೆಲೆಕ್ಚುವಲ್ ಸೆಂಟರ್ ಕೂಡ ಆಗಿತ್ತು.
ಖಂಡಿತ. ಇದು ಕಾಶಿಗೆ ಇನ್ನೊಂದು ಡೈಮೆನ್ಷನ್ ಕೊಡುತ್ತೆ.
ಹಾಗೆಯೇ.
ಬನಾರಸಿ ರೇಷ್ಮೆ ಸೀರೆಗಳು, ಅವುಗಳ ಬಗ್ಗೆ ಮೂಲಗಳಲ್ಲಿ ಏನ್ ವಿಶೇಷ ಮಾಹಿತಿ ಸಿಗುತ್ತೆ?
ಆಹಾ, ಬನಾರಸಿ ಸೀರೆಗಳು. ಅದು ಕೇವಲ ಬಟ್ಟೆ ಅಲ್ಲ, ಅದೊಂದು ಕಲೆ, ಒಂದು ಪರಂಪರೆ.
ಹೌದು, ತುಂಬಾ ಫೇಮಸ್.
ಮೂಲಗಳು ಹೇಳೋ ಪ್ರಕಾರ ಹದಿನಾರನೇ ಶತಮಾನದಿಂದ, ಬಹುಶಃ ಮೊಘಲರ ಕಾಲದಿಂದನೇ ಈ ನೇಯ್ಗೆ ಕಲೆ ಇಲ್ಲಿ ಬೆಳೆದುಕೊಂಡು ಬಂದಿದೆ.
ಅಷ್ಟು ಹಳೆಯದಾ?
ಹೌದು, ಅದರ ಡಿಸೈನ್ಸ್, ಆಮೇಲೆ ಗೋಲ್ಡ್ ಮತ್ತೆ ಸಿಲ್ವರ್ ಝರಿ ವರ್ಕ್ ಇದೆಯಲ್ಲ, ಅದು ಅದರ ಸ್ಪೆಷಾಲಿಟಿ. ಇದು ಕಾಶಿಯ ಕುಶಲಕರ್ಮಿಗಳ ಸ್ಕಿಲ್ಸ್ ಮತ್ತೆ ಕಲ್ಚರಲ್ ರಿಚ್ನೆಸ್ಗೆ ಒಂದು ಸಾಕ್ಷಿ.
ನಿಜ.
ಇದು ಬರೀ ಒಂದು ವ್ಯಾಪಾರದ ವಸ್ತು ಅಲ್ಲ, ಇದು ಕಾಶಿಯ ಬದುಕಿನಲ್ಲೇ ಸೇರ್ಕೊಂಡಿದೆ.
ಸರಿ, ಹಾಗಾದ್ರೆ ಈ ಎಲ್ಲಾ ವಿಷಯಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಕಾಶಿಯ ಯುನೀಕ್ನೆಸ್ ಏನು ಅಂತ ಹೇಳ್ಬೋದು? ಇದರ ವಿಶೇಷತೆ ಏನು?
ಕಾಶಿಯ ವಿಶೇಷತೆಯೇ ಅದು. ಹಾ, ಮಲ್ಟಿ ಫೇಸೆಟೆಡ್ ಪರ್ಸನಾಲಿಟಿ ಅಂತಾರಲ್ಲ, ಹಾಗೆ.
ಆಹಾ. ಅಂದ್ರೆ?
ಅಂದ್ರೆ ಒಂದ್ ಕಡೆ ಅದು ಅಚಲವಾದ ನಂಬಿಕೆ, ಮೋಕ್ಷದ ಭರವಸೆ ಕೊಡೋ ಒಂದು ಸ್ಪಿರಿಚುವಲ್ ಸೆಂಟರ್.
ಹೌದು.
ಇನ್ನೊಂದ್ ಕಡೆ ಸಾವಿರಾರು ವರ್ಷಗಳ ಇತಿಹಾಸ, ಗಂಗಾ ಆರತಿ ತರಹದ ಲೈವ್ ಟ್ರೆಡಿಷನ್ಸ್, ಆಮೇಲೆ ನಾಲೆಜ್ ಹೆರಿಟೇಜ್, ಬನಾರಸಿ ಸೀರೆ ತರಹದ ಕರಕುಶಲತೆ, ಇವೆಲ್ಲದರ ಒಂದು ಸಂಗಮ.
ಹ್ಮ್. ಹ್ಮ್.
ಎಲ್ಲವೂ ಸೇರಿ ಕಾಶಿಯನ್ನು ರೂಪಿಸಿದೆ.
ಹೌದು, ಇವೆಲ್ಲವೂ ಸೇರಿಯೇ ಕಾಶಿ ಅನ್ನೋದು.
ಈ ಎಲ್ಲ ಮಾಹಿತಿ ನೋಡಿದ ಮೇಲೆ ಯಾವ ಮುಖ್ಯ ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಮೂಡುತ್ತೆ ಅಥವಾ ಮೂಡ್ಬೇಕು?
ಬಹುಶಃ ಬಹುಶಃ ಅತ್ಯಂತ ಮುಖ್ಯವಾದ ಪ್ರಶ್ನೆ ಅಂದ್ರೆ, ಇಷ್ಟೆಲ್ಲ ಹಿಸ್ಟೋರಿಕಲ್ ದಾಳಿಗಳು, ಆಮೇಲೆ ಮಾಡರ್ನ್ ಪ್ರಭಾವಗಳು, ಬದಲಾವಣೆಗಳು, ಇಷ್ಟೆಲ್ಲ ಆದ್ರೂ ಒಂದು ನಗರ ತನ್ನ ಮೂಲ ಸತ್ವವನ್ನ, ಅದರ ಸ್ಪಿರಿಚುವಲ್ ಮತ್ತೆ ಕಲ್ಚರಲ್ ಐಡೆಂಟಿಟಿಯನ್ನ ಸಾವಿರಾರು ವರ್ಷ ಹೇಗೆ ಉಳಿಸ್ಕೊಂಡ್ ಬರೋಕ್ ಸಾಧ್ಯ ಆಯ್ತು?
ಹ್ಮ್ ಇದು ನಿಜಕ್ಕೂ ಆಳವಾದ ಪ್ರಶ್ನೆ.
ಯಾವುದು ಕಾಶಿಯನ್ನ ಇವತ್ತಿಗೂ ಅಷ್ಟು ಜೀವಂತವಾಗಿ, ಅಷ್ಟು ರೆಲೆವೆಂಟ್ ಆಗಿ ಇಟ್ಟಿದೆ? ಈ ಒಂದು ಆಮ್, ಯೋಚನೆಯೊಂದಿಗೆ ನಮ್ಮ ಇವತ್ತಿನ ಈ ಚರ್ಚೆನ ಮುಗಿಸೋಣ ಅನ್ಸುತ್ತೆ.